ವನ್ಯಪ್ರಾಣಿ ನಿಯಂತ್ರಿಸಲು ಶಾಸಕರುಗಳ ಹಾಗೂ ಸಂಸದರು ಒಟ್ಟಾಗಿ ಪ್ರಯತ್ನಿಸಬೇಕಿದೆ ಎಂದು ಬಿ. ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೊಲ್ಲೀರ ಯು. ಬೋಪಣ್ಣ ಹೇಳಿದ್ದಾರೆ. ಕಾಡಾನೆ ನಿಯಂತ್ರಣದ ಬಗ್ಗೆ ಪೊನ್ನಂಪೇಟೆ ಅರಣ್ಯ ಇಲಾಖೆ ಎದುರು ನಡೆಸಿದ ಪ್ರತಿಭಟನೆಯ ಸಂದರ್ಭ ಸಾಕಷ್ಟು ತಪ್ಪು ಮಾಹಿತಿಯನ್ನು ನೀಡಲಾಗಿದೆ. ಕಾಡಾನೆ ಸಮಸ್ಯೆ ನಿಯಂತ್ರಣಕ್ಕೆ 21 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಮೀಸಲಿಟ್ಟಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಟ್ಟಾಗಿ ತೊಡಗಿಸಿಕೊಳ್ಳಬೇಕಿದೆ. ಈ ನಿಟ್ಟಿನಲ್ಲಿ ಸಂಸದರು ಮತ್ತು ಕೊಡಗಿನ ಶಾಸಕರು ಒಟ್ಟಾಗಿ ಪರಿಹಾರಕ್ಕೆ ಮುಂದಾಗಬೇಕಿದೆ ಎಂದರು. ಬಿ. ಶೆಟ್ಟಿಗೇರಿ ಭಾಗಕ್ಕೆ ಶಾಸಕ ಎಸ್. ಪೊನ್ನಣ್ಣ ಮುತುವರ್ಜಿಯಿಂದ 3 ಕೋಟಿ ಮೀಸಲಿಡಲಾಗಿದೆ. ಇದರಲ್ಲಿ ಸೋಲಾರ್ ಬೇಲಿ ಯೋಜನೆಗೆ ಭೂಮಿ ಪೂಜೆ ನೆರವೇರಿದೆ. ಸರ್ವೆ ಕೂಡ ನಡೆಸಲಾಗ್ತಾ ಇದೆ. 72 ಲಕ್ಷ ರೂಪಾಯಿ ಮಂಜೂರಾಗಿದ್ದು, ಟೆಂಡರ್ ಕೂಡ ನಡೆಸಲಾಗಿದೆ. ಮಳೆ ನಂತರ ಕಾಮಗಾರಿಯನ್ನು ಆರಂಭಿಸಲಾಗುತ್ತೆ ಎಂದರು. ಶಾಸಕರು ತಿಂಗಳಿಗೆ ಕನಿಷ್ಠ ಎರಡು ಸಭೆಗಳನ್ನು ಅರಣ್ಯ ಅಧಿಕಾರಿಗಳೊಂದಿಗೆ ನಡೆಸಿಕೊಂಡು ಶಾಶ್ವತ ಪ್ರಯತ್ನ ಮುಂದುವರೆಸಿದ್ದಾರೆ. ಕಳೆದ 20 ವರ್ಷಗಳಲ್ಲಿ ಇದ್ದ ಶಾಸಕರು ಎಷ್ಟು ಸಭೆಯನ್ನ ನಡೆಸಿದ್ದಾರೆ ಎಂದು ತಿಳಿಸಲಿ ಎಂದು ಹೇಳಿದರು.
ಬಿ ಶೆಟ್ಟಿಗೇರಿ ಅಂತೇಳಿ ತುಂಬ ಕೂಗು ಕೇಳ್ತಾ ಇತ್ತು. ನಿಜ, ಬಿ ಶೆಟ್ಟಿಗೇರಿ ತುಂಬ ಆನೆಗಳ ಗಲಾಟೆ, ಬಿ ಶೆಟ್ಟಿಗೇರಿ ಇರ್ಬೋದು, ಬೇಗೂರು ಇರ್ಬೋದು, ಇವತ್ತು ಎಷ್ಟರ ಮಟ್ಟಿಗೆ ಆನೆಗಳ ಗಲಾಟೆ ಇದೆ ಅಂತ ಹೇಳಿದ್ರೆ, ಅವರು ನಿನ್ನೆ ಪ್ರತಿಭಟನೆ ಮಾಡಿದ್ದು ಖಂಡಿತವಾಗ್ಲೂ ನಾವು ಅದನ್ನು ವಿರೋಧ ಮಾಡ್ತಾ ಇಲ್ಲ. ಮಾಡಿದ್ದು ಕರೆಕ್ಟ್ ಇದೆ. ಬಟ್ ಮಾಡಿದ ರೀತಿ ಅವರು ಸರಿಯಿಲ್ಲ ಅಂತ ಹೇಳೋದನ್ನ ನಾನು ಒಂದು ಎರಡು ಮಾತಲ್ಲಿ ಹೇಳ್ಬೇಕಾಗ್ತದೆ. ಈ 21 ಕೋಟಿ ಹಣ ಬಿಡುಗಡೆ ಆದ ಸಂದರ್ಭದಲ್ಲಿ ನಾವು ನಮ್ಮ ಬಿ ಶೆಟ್ಟಿಗೇರಿಯಿಂದ ನಾವು ಒಂದು ನಿಯೋಗ ಹೋಗಿ ಶಾಸಕರನ್ನ ಭೇಟಿ ಮಾಡಿದಾಗ ಶಾಸಕರು ಹೇಳಿದರು, ಏನಾದರೂ ಪರವಾಗಿಲ್ಲ, ನಾವು ನಿಮಗೆ ಒಂದು 3 ಕೋಟಿ ಅನುದಾನವನ್ನು ನಿಮ್ಮ ಬಿ ಶೆಟ್ಟಿಗೇರಿ ಪಂಚಾಯತಿಗೆ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟರು. ಮಾತು ಕೊಟ್ಟ ಹಾಗೆ ಅವರು ಏನು ಮಾಡಿದ್ದಾರೆ, ಬಂದು ಗುದ್ದಲಿ ಪೂಜೆ ಮಾಡಿರೋದು ಯಾವ ವಿಚಾರಕ್ಕೆ ಅಂತ ಹೇಳಿದ್ರೆ, ಅಲ್ಲಿ ಸೋಲಾರ್ ಫೆನ್ಸಿಂಗಿಗೆ ಗುದ್ದಲಿ ಪೂಜೆ ಮಾಡಿದ್ರು. ಅವತ್ತು ಸೋಲಾರ್ ಫೆನ್ಸಿಂಗ್ ಗುದ್ದಲಿ ಪೂಜೆ ಮಾಡಿಬಿಟ್ಟು ಈ ಬ್ಯಾರಿಗೇಡ್ ಹಾಕ್ಲಿಕ್ಕೆ ಅವರು ಅದನ್ನ ಸರ್ವೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಯಾರಿಗೆ? DFO ಅವರಿಗೆ. ಅದನ್ನು ನಿನ್ನೆ ಯಾರೋ ಕೆಲವು ಜನ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲ, ಬಿ ಶೆಟ್ಟಿಗೇರಿಗೆ ಯಾವುದೇ ಹಣ ಬಂದಿಲ್ಲ. ಈಗಾಗಲೇ 6 ಕಿಲೋಮೀಟರ್ ಫೆನ್ಸಿಂಗ್ ಮಾಡಲಿಕ್ಕೂ ಮತ್ತು 6 ಕಿಲೋಮೀಟರ್ ಏನು ಟ್ರಂಚ್ ತೆಗೆದಿದ್ದಾರೆ ಅದನ್ನೆಲ್ಲ ಮತ್ತೆ ಅದನ್ನು ಎಲ್ಲ ಕ್ಲೀನ್ ಮಾಡಲಿಕ್ಕೆ ಈಗಾಗಲೇ ಅರಣ್ಯ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಏನಾದರೂ ಕೆಲಸ ಸ್ಟಾರ್ಟ್ ಆಗಬೇಕಾಗಿತ್ತು. ಅಷ್ಟೊತ್ತಿಗೆ ಈ ವರ್ಷ ಏಪ್ರಿಲಲ್ಲೇ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮಲ್ಲಿ ಏನಾಗಿದೆ, ಬಿ ಶೆಟ್ಟಿಗೇರಿ ಭಾಗ, ವಿ ಬಾಡಗ ಮತ್ತು ಬೇಗೂರು ಭಾಗದಲ್ಲಿ ತುಂಬ ಗುಡ್ಡ ಪ್ರದೇಶ ಇದೆ. ಅಲ್ಲಿಗೆ ಈ ಸಮಯದಲ್ಲಿ ಹೋಗ್ಲಿಕ್ಕೆ ಬರಲಿಕ್ಕೆ ತುಂಬ ಕಷ್ಟ. ಇದರಿಂದ ತಡವಾಗಿದೆ ಅಲ್ಲದೆ ಯಾವುದೇ ಕಾರಣಕ್ಕೂ ಶಾಸಕರಾಗಲಿ ಈ ಹಣ ಇಲ್ಲ. ಈಗಾಗಲೇ 72 ಲಕ್ಷ ರೂಪಾಯಿದು ಆಲ್ರೆಡಿ ಈಗ 6 ಕಿಲೋಮೀಟರ್ ಮಾಡಲಿಕ್ಕೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಅರಣ್ಯ ಇಲಾಖೆಯವರು ಟೆಂಡರ್ ಕರೆದಿದ್ದಾರೆ. ಬಟ್ ಕಾರಣಾಂತರದಿಂದ, ಈ ಮಳೆ ಕಾರಣಾಂತರದಿಂದ ಇವತ್ತು ಅದನ್ನು ಮುಂದೂಡಿದ್ದಾರೆ ಅಲ್ಲದೆ ಅಕ್ಟೋಬರಿಂದ ಖಂಡಿತವಾಗ್ಲೂ ಇದನ್ನು ಮಾಡ್ತೀವಿ. ಯಾವುದೇ ರೈತರಿಗೆ ಏನೇ ಸಮಸ್ಯೆ ಆದರೂ ನಾವು ನಮ್ಮ ಶಾಸಕರು ಸ್ಪಂದಿಸ್ತಾರೆ ಅಂತೇಳಿ ನಮಗೆ ಒಂದು ವಿಶ್ವಾಸ ಇದೆ. ನಾನು ಕಂಡಾಗೆ 20 ವರ್ಷದಲ್ಲಿ ಈ ಏನು 20 ವರ್ಷ ಏನು ಶಾಸಕರಿದ್ರು ಅವರು ಎಷ್ಟು ಅರಣ್ಯ ಇಲಾಖೆ ಜೊತೆ ಎಷ್ಟು ಅವರು ಮೀಟಿಂಗ್ ಮಾಡಿದ್ದಾರೆ, ಎಷ್ಟು ಅರಣ್ಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳೋದನ್ನ ನಮಗೆ ಒಂದ್ಸತಿ ಮಾಹಿತಿ ಕೊಡಬೇಕಾಗ್ತದೆ. ನಮ್ಮ ಶಾಸಕರು 2 ವರ್ಷದಲ್ಲಿ ಈ ಅರಣ್ಯ ಇಲಾಖೆಯ ಜೊತೆ ತಿಂಗಳಿಗೆ 2 ಸತಿ ಅರಣ್ಯ ಇಲಾಖೆ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇದನ್ನು ಹೇಗೆ ಕಂಟ್ರೋಲಿಗೆ ತರಬೇಕು ಅಂತೇಳಿ ನಾನು ಒಂದು ಮನವಿ ಮಾಡ್ತೇನೆ. ನಾವು ರಾಜಕೀಯವನ್ನು ಬಿಟ್ಟು ಇವತ್ತು ಏನು ನಮ್ಮ MP ಇದ್ದಾರೆ, ಇದು ನಮ್ಮ ತಾಟು ಮೊಣ್ಣಪ್ಪ ಅವರು ಹೇಳಿದಾಗೆ ಇದು ಕೇಂದ್ರ ಸರ್ಕಾರಕ್ಕೆ ಬರುವಂಥ ವಿಚಾರ. ಇದು ಏನಂತೇಳಿ ಒಂದು ಆನೆ ಹಿಡಿಬೇಕಾದ್ರೆ, ಒಂದು ಹುಲಿ ಹಿಡಿಬೇಕಾದ್ರೆ ಅದೆಲ್ಲ ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಆಗಬೇಕು. ಇವತ್ತು ನಾವು ಏನೇ ಫೆನ್ಸಿಂಗ್ ಏನೇ ಮಾಡಿದ್ರು ಇವತ್ತು ಒಳಗಡೆ ಇರೋ ಆನೆನ ಹೊರಗಡೆ ಹಾಕ್ಬೇಕಾದ್ರೆ ಅದನ್ನು ಶಿಫ್ಟ್ ಮಾಡಬೇಕಾದ್ರೆ ಅದು ಇವತ್ತು ಕೇಂದ್ರ ಸರ್ಕಾರದ ದಿಂದನೇ ಅನುಮತಿ ನಾವು ತಗೊಂಡು ಮಾಡಬೇಕಾಗ್ತದೆ. ಇದನ್ನು ಇವತ್ತು ರಾಜಕೀಯ ಬಿಟ್ಟು ಎಲ್ಲರೂ ಸಹ ನಾವು ಒಟ್ಟಿಗೆ ಸೇರಿಕೊಂಡು ನಾವು ಕೊಡಗನ್ನು ಉಳಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡುವ ಕಾರಣ ಏನಂತ ಹೇಳಿದ್ರೆ, ಇವತ್ತು ನಮ್ಮಲ್ಲಿ ಕಾರ್ಮಿಕರು ತೋಟಕ್ಕೆ ಕೆಲಸಕ್ಕೆ ಹೋಗ್ಲಿಕ್ಕೆ ಇವತ್ತು ಹಿಂಜರಿತಾ ಇದ್ದಾರೆ. ಇದೇ ಥರ ಮುಂದುವರೆದಲ್ಲಿ ಒಂದು 2-3 ವರ್ಷದಲ್ಲಿ ಮುಂದುವರೆದಲ್ಲಿ ಕಾರ್ಮಿಕರೇ ಸಿಕ್ಕದಂಥ ಪರಿಸ್ಥಿತಿ ಬರುವ ಚಾನ್ಸಸ್ ತುಂಬ ಇದೆ. ಕಾರಣ ಅಂತ ಹೇಳಿದ್ರೆ, ಯಾರು ಜೀವ ಕಳ್ಕೊಂಡು ಇವತ್ತು ಕೆಲಸ ಮಾಡಲಿಕ್ಕೆ ಯಾರೂ ಇಷ್ಟಪಡೋದಿಲ್ಲ ಇವತ್ತು ಖಂಡಿತವಾಗ್ಲೂ. ಅದಕ್ಕೆ ನಾವು ಎಲ್ಲ ಸೇರಿಕೊಂಡು ಇದನ್ನು ಶಾಶ್ವತ ಪರಿಹಾರಕ್ಕೆ ನಾವೊಂದು ತಂಡ ನಿಯೋಗ ಮಾಡಬೇಕು. ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಯಾರು ನಿನ್ನೆ ಕೆಲವು ನಾಯಕರು ಏನೇನೋ ಮಾತಾಡಿದ್ದಾರೆ, ಅವರು ದಯವಿಟ್ಟು ನಾನು ಒಂದು ಅವ್ರಿಗೆ ಮನವಿ ಮಾಡ್ತೀನಿ. ಕೇಂದ್ರ ಸರ್ಕಾರಕ್ಕೆ MP ಅವರ ಮುಖಾಂತರ ಒಂದು ಮನವಿ ಮಾಡಿ, ಬರೀ ಶಾಸಕರ ಮೇಲೆ ಹೇಳಿದ್ರೆ ಆಗೋದಿಲ್ಲ, ಇದು ಎಲ್ಲರಿಗೂ ಜವಾಬ್ದಾರಿಕೆ ಇದೆ. ಇದು ಬರೀ ಶಾಸಕರೊಬ್ಬರೇ ಅಲ್ಲ ಇಲ್ಲಿರೋದು. ಏನು ಶಾಸಕರಿಗೆ ಎಷ್ಟು ಜವಾಬ್ದಾರಿಕೆ, ಅವರು ಅವರ ಜವಾಬ್ದಾರಿಕೆ ಮೀರಿ ಹೆಚ್ಚಿಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದೇ ಥರ MP ಅವ್ರನ್ನ ಸಹ ನೀವು MP ಅವ್ರು ಕೆಲಸ ಮಾಡೋ ಒಳ್ಳೆ MP ಇದ್ದಾರೆ, ಅವ್ರನ್ನ ಸಂಪರ್ಕ ಮಾಡಿದ್ರೆ ಕೊಡಗಿಗೆ ಖಂಡಿತವಾಗಲೂ ಅವರು ಇವತ್ತು ನಮಗೆ ಕೆಲಸ ಮಾಡಿಕೊಡ್ತಾರೆ. ಅವರು ನಮ್ಮ ಶಾಸಕರು ಇಬ್ಬರ ಜೊತೆ ಸೇರಿದಲ್ಲಿ ನಮ್ಮ ಕೊಡಗಿನ ಇದೊಂದು ಪರಿಹಾರ ಆಗಬೇಕು, ಆಗ್ತದೆ ಅಂತ ಹೇಳುವಂಥ ಒಂದು ವಿಶ್ವಾಸದಲ್ಲಿ ಇದೆ. ಅದನ್ನು ಮಾತನ್ನು ಮುಗಿಸ್ತೀನಿ.
ಕಾಂಗ್ರೆಸ್ ವಕ್ತಾರ ಅಪ್ಪಟ್ಟಿರ ಟಾಟು ಮಣ್ಣಪ್ಪ ಮಾತನಾಡಿ, ಪ್ರತಿಭಟನೆಯ ಸಂದರ್ಭ ಜನರಿಗೆ ತಪ್ಪು ಮಾಹಿತಿ ನೀಡಲಾಗಿದೆ. ಜನರ ಭಾವನೆಗೆ ವಿರುದ್ಧವಾಗಿ ಸತತವಾಗಿ ತಪ್ಪು ಮಾಹಿತಿ ನೀಡ್ತಾ ಇರುವುದು ಸರಿಯಲ್ಲ ಎಂದರು.
ಇವತ್ತು ಆನೆಗಳಿಂದ, ವನ್ಯ ಜೀವಿಗಳಿಂದ ಇವತ್ತು ಜನರು ತೊಂದರೆಯಲ್ಲಿದ್ದಾರೆ ಅಂತೇಳಿ ನಿನ್ನೆ ಕೆಲವರು ಫಾರೆಸ್ಟ್ ಆಫೀಸ್ ಮುಂದೆ ಪ್ರತಿಭಟನೆಯ ವೇಳೆಯಲ್ಲಿ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಬರ್ತಾಯಿದ್ದಾರೆ. ಕೆಲವರು ಸತತವಾಗಿ ಕಳೆದ 2 ವರ್ಷಗಳಿಂದ ಜನರ ಭಾವನೆಯ ವಿರುದ್ಧವಾಗಿ ತಪ್ಪು ಸಂದೇಶಗಳನ್ನು ನೀಡುತ್ತಾ ಈ ಭಾಗದಲ್ಲಿ ಆಗ್ತಿರತಕ್ಕಂಥ ಕೋಟ್ಯಾಂತರ ರುಗಳ ಅಭಿವೃದ್ಧಿ ಕಾರ್ಯವನ್ನು ಸಹ ಅವರು ಲೇವಡಿ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಪತ್ರಿಕಾಗೋಷ್ಠಿಯಿಂದ ನಾವೊಂದು ಸಂದೇಶವನ್ನು ನೀಡಬೇಕು. ಈ ಭಾಗದಲ್ಲಿ 2 ವರ್ಷಗಳಿಂದ ನಮ್ಮ ಶಾಸಕರು ಆದಂಥ ಶ್ರೀಮಾನ್ ಅಜ್ಜಿಕುಟ್ಟೀರ ಎಸ್ ಪೊನ್ನಣ್ಣನವರು ಆಯ್ಕೆಯಾದ ನಂತರ ಇವತ್ತು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಅತ್ಯಂತ ವೇಗವಾಗಿ ಮತ್ತು ಸುಂದರವಾಗಿ ಇವತ್ತು ಅಭಿವೃದ್ಧಿ ಕೆಲಸದ ಕಡೆಗೆ ಯಾವುದೇ ರೀತಿಯ ಭ್ರಷ್ಟಾಚಾರವಿಲ್ಲದೆ ನಡೀತಾ ಇದೆ. ಮಳೆಯ ಒಂದು ಏರುಪೇರಿನಿಂದ ಕೆಲವು ಕಡೆ ಆದಂಥ ಕಾಮಗಾರಿಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿರ್ಬೋದು ಹೊರತು ಅದನ್ನು ಸಹ ಸರಿಪಡಿಸುವ ವ್ಯವಸ್ಥೆಯನ್ನು ಮಾನ್ಯ ಶಾಸಕರು ಖುದ್ದಾಗಿ ನಿಂತು ಮಾಡ್ತಾ ಇದ್ದಾರೆ. ಈಗ ನಿನ್ನೆ ಅವರ ಇದರಲ್ಲಿ ಕೇವಲ ಗುದ್ದಲಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ವ್ಯಂಗ್ಯವಾಗಿ ಮಾತಾಡಿದ್ದನ್ನು ಸಹ ನಾವು ನೋಡಿದ್ವಿ. ಕೇವಲ ಗುದ್ದಲಿ ಪೂಜೆ ಯಾವುದೆಲ್ಲ ನಮ್ಮ ಶಾಸಕರು ಇಲ್ಲಿವರೆಗೆ ಯಾವುದೆಲ್ಲ ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ, ಆ ಕೆಲಸ 3ರಿಂದ 4 ತಿಂಗಳೊಳಗೆ ಪೂರ್ಣವಾಗಿದೆ. ಯಾವುದೇ ಕೆಲಸ ಗುದ್ದಲಿ ಪೂಜೆ ಆಗಿರುವಂಥದ್ದು ಬಾಕಿಯಾಗಿಲ್ಲ. ನಿನ್ನೆ ಅರಣ್ಯ ಇಲಾಖೆಯಿಂದ ಇಲಾಖೆಯ ಅಲ್ಲಿ ಪ್ರತಿಭಟನೆ ವೇಳೆಯಲ್ಲಿ 2021-22ರಲ್ಲಿ ಮಲೆನಾಡು ಪ್ರದೇಶಗಳಿಗೆ ಆನೆಗಳ ನಿಯಂತ್ರಣಕ್ಕಾಗಿ ಬಜೆಟ್ನಲ್ಲಿ 550ರಿಂದ 600 ಕೋಟಿ ಹಣವನ್ನು ಮೀಸಲಿಟ್ಟಿದ್ದಾರೆ ಅಂತೇಳಿ ಯಾರೋ ಒಬ್ಬರು ಪ್ರತಿಭಟನೆ ವೇಳೆಯಲ್ಲಿ ಮಾತಾಡ್ತಾರೆ. ಆವಾಗ ಇದ್ದಿದ್ದು ಬೊಮ್ಮಾಯಿ ಸರ್ಕಾರ. ಆ ಹಣ ಎಲ್ಲಿ ಹೋಯ್ತು ಅಂತ ನಮ್ಮನ್ನ ಕೇಳಿದ್ರೆ, ಕಾಂಗ್ರೆಸ್ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ನಾವು ಅದಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ. ಅವರೇ ಉತ್ತರ ಕಂಡುಕೊಳ್ಬೇಕು. ಯಾಕಂದರೆ 2021-22ರಲ್ಲಿ ಇದ್ದಿದ್ದು BJP ನೇತೃತ್ವದ ಬೊಮ್ಮಾಯಿ ಸರ್ಕಾರ ಇದ್ದಿದ್ದು. ಈ ಸರ್ಕಾರದಲ್ಲಿ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತೇಳಿ ಮಾಹಿತಿ ಹಕ್ಕನ್ನು ಇವತ್ತು ಕರ್ನಾಟಕ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಇದ್ದ ಕಾಂಗ್ರೆಸ್ ಸರ್ಕಾರ, UPA ಸರ್ಕಾರ ಮಾಹಿತಿ ಹಕ್ಕು ಅಂತೇಳಿ ಒಂದು ಕಾಯ್ದೆಯನ್ನು ತಂದಿದೆ. ಇವರಿಗೆ 600 ಕೋಟಿ ಎಲ್ಲಿ ಹೋಯ್ತು ಅಂತೇಳಿ ಒಬ್ಬ ಅರಣ್ಯ ಇಲಾಖೆಯನ್ನು ಪ್ರಶ್ನೆ ಮಾಡೋದಾದರೆ ಅದು ಈ ನಮ್ಮ ಸರ್ಕಾರದಲ್ಲಿ ಆಗಿರುವಂಥದ್ದಲ್ಲ. ನಮ್ಮ ಪೊನ್ನಣ್ಣನವರು, ಎಸ್ ಪೊನ್ನಣ್ಣನವರು MLA ಆಗಿ ಬಂದ ನಂತರ ಮುಖ್ಯಮಂತ್ರಿಗಳೊಂದಿಗೆ ಮತ್ತು ಅರಣ್ಯ ಸಚಿವರೊಂದಿಗೆ ನಿಕಟವಾದ ಸಂಪರ್ಕವನ್ನು ಇಟ್ಟುಕೊಂಡು ಈ ಭಾಗದಲ್ಲಿ 21 ಕೋಟಿ ರೂಪಾಯಿನ ಈಗಾಗಲೇ ಮಂಜೂರು ಮಾಡಿ ಅದು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿ ಇದೆ. ಅದರಲ್ಲಿ ತಿತಿಮತಿ ವಲಯಕ್ಕೆ 7 ಕೋಟಿ, ಮತ್ತು ಮಡಿಕೇರಿ ನಮ್ಮ ಯಾವುದು ಬಿ ಶೆಟ್ಟಿಗೇರಿ ಸರಿ ಬರುವಂಥದ್ದು, ಅದಕ್ಕೆಲ್ಲದಕ್ಕೂ ಸಹ ಈಗಾಗಲೇ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಇವತ್ತು ನಿಜ ಮಾಯಮುಡಿ ಇರ್ಬೋದು, ದೇವರಪುರ ಇರ್ಬೋದು, ತಿತಿಮತಿ ಇರ್ಬೋದು, ಗೋಣಿಕೊಪ್ಪದ ಸುತ್ತಮುತ್ತ ಇರ್ಬೋದು, ಬಿ ಶೆಟ್ಟಿಗೇರಿ, ಕುಟ್ಟಂದಿ, ಕುಂದ ಈ ಕಡೆ ಎಲ್ಲ ಜನರಿಗೆ ಏನು ತೊಂದರೆ ಆಗಿದೆ. ಅದು ನಿನ್ನೆ 2 ವರ್ಷಗಳಿಂದ ಆದಂಥ ತೊಂದರೆಗಳಲ್ಲ ಇದು. ಕಳೆದ 25 ವರ್ಷಗಳಿಂದ ನಿರಂತರವಾಗಿ ವನ್ಯಜೀವಿಗಳು ದಾಳಿಡ್ತಾನೆ ಇದೆ, ವ್ಯವಸ್ಥಿತವಾಗಿ ಆಗ್ತಾ ಇದೆ. ಈಗ ನಮ್ಮ ಸರ್ಕಾರ ಬಂದಮೇಲೆ, ಈಗ ಎಸ್ ಪೊನ್ನಣ್ಣನವ್ರು ಬಂದಮೇಲೆ ಇವತ್ತು ನಮ್ಮದು ಕರ್ತವ್ಯ ನಿಜ, ನಾವು ಒಪ್ಕೊಳ್ತೀವಿ. ನಾವು ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂಥ ಯಾವುದೇ ಪ್ರಮೇಯ ನಮ್ಮಲ್ಲಿ ಇಲ್ಲ. ಇವತ್ತು ನಮ್ಮ ಎಸ್ ಪೊನ್ನಣ್ಣನವರು ಇದ್ರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಇಟ್ಟು ಇವತ್ತು ಆನೆಗಳ ಪುನರ್ವಸತಿಯನ್ನು ಯಾವ ರೀತಿ ಮಾಡಬೇಕು, ಆನೆಗಳನ್ನ ಫಾರೆಸ್ಟ್ ಒಳಗಡೆನೆ ಅವ್ರನ್ನ ಅಲ್ಲಿ ಅವರಿಗೆ ಇರೋಂಥ ಆಹಾರಗಳನ್ನೇನು ಕೊಡಬೇಕು ಅನ್ನೋದ್ರ ಬಗ್ಗೆಯೂ ಸಹ ಸೂಕ್ಷ್ಮವಾಗಿ ಅವರು ಗಮನಿಸ್ತಾ ಇದ್ದಾರೆ. ಅದಕ್ಕಾಗಿ ಈಗಾಗಲೇ 21 ಕೋಟಿ ಹಣವನ್ನು ಮಾನ್ಯ ಅರಣ್ಯ ಸಚಿವರೊಂದಿಗೆ ಮಾತನಾಡಿ ಈಗಾಗಲೇ ರೈಲ್ವೆ ಬ್ಯಾರಿಕೇಡ್ಗಳನ್ನ ಎಲ್ಲೆಲ್ಲಿ ಹಾಕಬೇಕು, ಯಾವ ರೀತಿ ಅವ್ರನ್ನ ಅಲ್ಲಿ ಫಾರೆಸ್ಟ್ ಒಳಗಡೆನೆ ರಕ್ಷಣೆ ಮಾಡಿಕೊಳ್ಬೇಕು ಅಂತ ಅನ್ನೋದ್ರ ಬಗ್ಗೆ ಭಾಳಷ್ಟು ಮುತುವರ್ಜಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದು ನಿನ್ನೆ ಮೊನ್ನೆ ಆಗಿಂದ ನಾಳೆ ನಿಲ್ಲಿಸ್ಬಿಡ್ಲಿಕ್ಕೆ ನಿನ್ನೆ ಮೊನ್ನೆಯಿಂದ ಪ್ರಾರಂಭ ಆಗಿದ್ದಲ್ಲ. ಇದು ಆನೆಗಳಿಂದ ನಿಜ ಇವತ್ತು ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ನಾವು ಇವತ್ತು ಪ್ರತಿಭಟನೆ ಏನು ಮಾಡಿದ್ದಾರೆ ಅವ್ರು ಮಾಡಬಾರ್ದು ಅಂತ ಹೇಳೋದಲ್ಲ, ಜನರಿಗೆ ತಪ್ಪು ಸಂದೇಶನ ಕೊಡಬಾರ್ದು ಅಂತ ನಮ್ಮ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ ಕರೆದಿದ್ವಿ. ಇವತ್ತು ಏನು ವನ್ಯಜೀವಿಗಳಿಂದ ಜನರಿಗೆ ತೊಂದರೆ ಆಗ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ನಮಗೂ ಸಹ, ನಾವು ಸಹ ಅದೇ ಭಾಗದಲ್ಲಿ ಆನೆಗಳ ಮಧ್ಯದಲ್ಲೇ ಓಡಾಡ್ತಾ ಇರುವಂಥವ್ರು ನಾವು ಸಹ, ನಮಗೂ ಸಹ ತೊಂದರೆ ಇದೆ, ತೊಂದರೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇದನ್ನು ನಾವು ಹಂತ ಹಂತವಾಗಿ ಆ ಆನೆಗಳನ್ನ ಕಾಡಿಗಟ್ಟುವುದರೊಂದಿಗೆ ಸೂಕ್ತವಾದ ಭದ್ರತೆ, ಇದು ನಮ್ಮ ರೈಲ್ವೆ ಬ್ಯಾರಿಕೇಡ್ ಒಟ್ಟಿಗೆ ಇವತ್ತು ಟ್ರಂಚನ್ನು ಆಳವಾಗಿ ತೆಗೆಯುವಂಥದ್ದು ಇರ್ಬೋದು, ಅಥವಾ ಸೋಲಾರ್ ಬೇಲಿ ಅಳವಡಿಸುವಂಥದ್ದು ಇರ್ಬೋದು. ಹಾಗೆ ಮೂರು ಮೂರು ಕಾರ್ಯವನ್ನು ಒಟ್ಟಿಗೆ ಮಾಡಿದರೆ ಆನೆಗಳನ್ನ ಈ ಕಡೆ ಬರದೇ ರೀತಿಯಲ್ಲಿ ತಡೆ ಹಿಡಿಲಿಕ್ಕಾಗಿ ನಾವು ತುಂಬ ರೀತಿಯ ಪ್ರಯತ್ನಗಳನ್ನ ಈಗಾಗಲೇ ಪಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಇನ್ನೂ ಸಹ ನಾವು ರಾಜ್ಯ ಸರ್ಕಾರಕ್ಕೆ ನಾವು ನಮ್ಮ ಒಂದು ನಿಯೋಗ, ಬೆಳೆಗಾರರು ಎಲ್ಲ ಕೆಲವರು ಪ್ರತಿಭಟನೆಯಲ್ಲಿ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಆ ರೀತಿ ಅಲ್ಲ, ಇದು ಎಲ್ಲರಿಗೂ ತೊಂದರೆ ಇರುವಂಥದ್ದು, ಕಾಂಗ್ರೆಸ್ಸಿಗೂ ತೊಂದರೆ ಇದೆ, ಬಿಜೆಪಿಗೂ, ಜನರಿಗೆ, ಜನಸಾಮಾನ್ಯರಿಗೂ ಸಹ ತೊಂದರೆ ಇದೆ. ಸೊ ಆ ನಿಟ್ಟಿನಲ್ಲಿ ನಾವೊಂದು ಮುಖ್ಯಮಂತ್ರಿಗಳ ಬಳಿ ಮಾನ್ಯ ಶಾಸಕರಾದಂಥ ಡಾಕ್ಟರ್ ಮಂತ್ರಗೌಡರು ಮತ್ತು ಎಸ್ ಪೊನ್ನಣ್ಣನವರ ಒಂದು ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಒಂದು ನಿಯೋಗವನ್ನು ಹೋಗಿ ಅವರಿಗೆ ಮನವರಿಕೆ ಮಾಡಿ ಅಲ್ಲಿಂದ ನಾವು ಕೇಂದ್ರ ಸರ್ಕಾರದೊಟ್ಟಿಗೂ ಸಹ, ಯಾಕೆಂದರೆ ನಮಗೆ ಒಬ್ಬರು MP ಸಹ ಇದ್ದಾರೆ, ಸೊ ಕೇಂದ್ರದಿಂದಲೂ ಸಹ ಇವತ್ತು ಆನೆಗಳನ್ನ ಹಿಡಿಲಿಕ್ಕಿರ್ಬೋದು ಅಥವಾ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಲಿಕ್ಕಿರ್ಬೋದು, ಇದಕ್ಕೂ ಸಹ ನಾವು ಕೇಂದ್ರಕ್ಕೂ ಒಂದು ನಿಯೋಗವನ್ನು ಹೋಗುವಂಥದ್ದು.
ಗೋಷ್ಠಿಯಲ್ಲಿ ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ, ಪೊನ್ನಂಪೇಟೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಅಣ್ಣೀರ ಹರೀಶ್ ಪಾಲ್ಗೊಂಡಿದ್ದರು.